ಆತ್ಮೀಯ ವೀಕ್ಷಕರೇ, ನಮಸ್ಕಾರ. ನಾನು ನಿಮ್ಮ makeup artist Madhugiri Mallikarjun. ಈ ವಿಡಿಯೋದಲ್ಲಿ ನಮ್ಮೊಂದಿಗೆ ಕನ್ನಡ ಚಿತ್ರರಂಗದಲ್ಲಿ ವೇಗವಾಗಿ ಬೆಳೆಯುತ್ತಿರುವ ಯುವ ಕಲಾವಿದ, ಅದರಲ್ಲಿಯೂ ಕಾಮಿಡಿ ಕಲಾವಿದ ಮಾಲ್ತೇಶ್ ಹಿರೇಮಠ್ ನನ್ನೊಟ್ಟಿಗೆ ಇದ್ದಾರೆ. ಈ ದಿನ ನಾನು ಲ್ಯಾಂಡ್ ಲಾರ್ಡ್ ಸಿನಿಮಾ ಕಲಾವಿದರಿಗೆ makeup ಮಾಡುತ್ತಿದ್ದೇನೆ. ದುನಿಯಾ ವಿಜಯ್ ನಾಯಕರಾಗಿರುವ ಈ ಸಿನಿಮಾದಲ್ಲಿ ಮಾಲ್ತೇಶ್ ಕೂಡ ಇದ್ದಾರೆ. ಇವರು ಈಗಾಗಲೇ ಪ್ರೆಂಚ್ ಬಿರಿಯಾನಿ, ಗುರು ಶಿಷ್ಯರು, ಸಿದ್ಲಿಂಗ ಟು ಸೇರಿದಂತೆ ಹತ್ತಾರು ಸಿನಿಮಾದಲ್ಲಿ ನಟಿಸಿದ್ದಾರೆ. ಅವರು ನನ್ನ makeup ಕೈ ಚಳಕವನ್ನು ಈಗಾಗಲೇ ನೋಡಿದ್ದಾರೆ. ಹಾಗಾಗಿ ಏನು ಹೇಳ್ತಾರೆ ಕೇಳಿ. ಅದಕ್ಕೆ ಮುಂಚಿತವಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ಹಾಗೂ ಈ ವಿಡಿಯೋವನ್ನು ಕೊನೆಯವರೆಗೂ ತಪ್ಪದೇ ವೀಕ್ಷಣೆ ಮಾಡಿ.
Industry most senior makeup artist ಇವರು. ಅಂಬರೀಷ್ ಅಣ್ಣವ್ರ ಜೊತೆ ಒಂದು ಇಪ್ಪತ್ತು ಇಪ್ಪತ್ತೈದು ಸಿನಿಮಾ ಮಾಡಿದ್ದಾರೆ. ಹಾಗೆ ಶರಣ್ ಸರ್ ಜೊತೆ ಒಂದು ಹನ್ನೊಂದು ಸಿನಿಮಾ ಮಾಡಿದ್ದಾರೆ. ಆ, ಅಧ್ಯಕ್ಷ, ಆಮೇಲೆ ಆ, ಜೈಲಲಿತಾದಲ್ಲಿ ಬೆಸ್ಟ್ makeup ಮ್ಯಾನ್ ಅಂತ ಅವಾರ್ಡ್ ಕೂಡ ಸಿಕ್ಕಿದೆ. ಆಲ್ಮೋಸ್ಟ್ ನಮ್ಮ ಸೀನಿಯರ್ ನಟರು ಎಲ್ರಿಗೂ ಕೂಡ ಇವರು makeup ಮಾಡಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಸೀನಿಯರ್ ನಟರಿಗೂ makeup ಮಾಡಿದ್ದಾರೆ. ಇವತ್ತು ಇಂಡಸ್ಟ್ರಿಯಲ್ಲಿ ಒಳ್ಳೆ ನೇಮ್ ಇರೋ ಅಂಥ makeup artist ಇವರು. ಈಗ ನಮಗೆಲ್ಲ ಕ ಆ, ನಮ್ಮ ಸ್ಕಿನ್ ಟೋನ್ನ ಮ್ಯಾಚ್ ಮಾಡ್ತಾರೆ. ಕೆಲವೊಬ್ಬರಿಗೆ ಆ ಸ್ಕಿನ್ ಟೋನ್ ಮ್ಯಾಚ್ ಮಾಡೋಕ್ಕೆ ಬರಲ್ಲ, ಅದು ಎಕ್ಸ್ಪೀರಿಯನ್ಸಿಂದನೇ ಆಗೋದು. ಜೊತೆಗೆ ಈ ಮದುವೆಗಳಿಗೆಲ್ಲ ಬ್ರೈಡ್ makeup ಅಂತ ಕರೀತಾರೆ. ಅಂದರೆ ಸ್ವಲ್ಪ ಲೈಟಾಗಿ ಬ್ರೈಟಾಗಿರುತ್ತೆ. ಸೊ ಅದಕ್ಕೊಂದು ಎಕ್ಸ್ಪೀರಿಯನ್ಸ್ ಇರುತ್ತೆ. ಬಟ್ ಇವರು ಎಲ್ಲದರಲ್ಲೂ ನಿಪುಣರು. Because of ಇವಾಗ ಇಂಡಸ್ಟ್ರೀಲಿ ಒಂದು ಇಪ್ಪತ್ತೈದು ವರ್ಷದಿಂದ ಇದ್ದಾರೆ. ಆಲ್ಮೋಸ್ಟು ನಮ್ಮ ಸೀನಿಯರ್ ನಟರು ಎಲ್ರಿಗೂ ಕೂಡ ಇವರು makeup ಮಾಡಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಸೀನಿಯರ್ ನಟರಿಗೂ makeup ಮಾಡಿದ್ದಾರೆ. ಇವತ್ತು ಇಂಡಸ್ಟ್ರೀಲಿ ಒಳ್ಳೆ ನೇಮ್ ಇರೋ ಅಂಥ makeup artist ಇವರು. ಸೊ ಇವ್ರ ಹತ್ರ ನೀವು makeup ಮಾಡಿಸ್ಕೋಬೇಕು ಅಂದರೆ ಇವ್ರದ್ದು ಇನ್ಸ್ಟಾಗ್ರಾಮಲ್ಲಿ ಮಧುಗಿರಿ ಮಲ್ಲಿ ಮೇಕ್ ಓವರ್ ಮಧುಗಿರಿ ಮಲ್ಲಿ ಅಂತ ಇನ್ಸ್ಟಾ ಪೇಜ್ ಇದೆ. ಅದರಲ್ಲಿ ಕಾಂಟ್ಯಾಕ್ಟ್ ನಂಬರು ಇದೆ. ಮದುವೆ ಆಗಲಿ, ಏನೇ ಕಾರ್ಯಕ್ರಮ ಇದ್ದರೂ ಇವರು ಮೇಕ್ ಓವರ್ ಮಾಡ್ತಾರೆ. ತುಂಬ ಅದ್ಭುತವಾಗಿ ಮಾಡ್ತಾರೆ.